ನಮಸ್ಕಾರ ಕರುನಾಡು. ಇವತ್ತು ಬೆಳ್ಳಂಬೆಳಗ್ಗೆ ಎದ್ದು ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ರೆಡಿಯಾಗಿ ನಮ್ಮ ಜಯಂತನ ವೀಡಿಯೋ ಮಾಡ್ತಿದ್ದೆ. ನಾನು ಬಿಟ್ಬಿಡು, ನಿನ್ನ ಕೈ ಮುಗಿತೀನಿ ಅಂದ. ಹಂಗೆ ನಾನು ಐದು ನಿಮಿಷ ಲೇಟ್ ಆಗೈತೆ, ಹಾಗಾದ್ರು ಪರವಾಗಿಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ನಿಧಾನಕ್ಕೆ ಹೋಯ್ತಾ ಇದೆ. ಹೋಯ್ತಾ ಹೋಯ್ತಾ ಅಲ್ಲೇ ನಮ್ಮ ನಾಗೇಶನ ಸಿಕ್ಕರು. ನಮ್ಮ ನಾಗೇಶನಿಗೆ ಒಂದು ಸೆಲ್ಯೂಟ್ ಹೊಡೆದ್ಬಿಟ್ಟು ಮಾತಾಡಿಸ್ಕೊಂಡು ಹಂಗೆ ದರ್ಶನ ಕಾದು ಕಾದು ಸಾಕಾಯ್ತು, ನೀ ಬಂದರೆ ಎಷ್ಟು ಬಿಟ್ಟರೆ ಎಷ್ಟು ಅಂದ್ಬಿಟ್ಟು ನಾನು ಹೊರಟೆ ನೋಡಿ. ಈಗ ಹೋಯ್ತಾ ಇದೆ. ಹಂಗೆ ಹಿಂದೆ ಹಿಂದೆ ಕುಕ್ಕೊಂಡು ನಮ್ಮ ದರ್ಶನ್ ಬಂದ. ಇವನೇ ನೋಡಿ ನಮ್ಮ ದರ್ಶನ್ನು. ಹಂಗೆ ಹೋಗ್ತಾ ಇದ್ವಾ, ನಮ್ಮ ಗ್ಯಾಂಗ್ ಬಂತು ಮುಂದೆ. ನಮ್ಮ ಗ್ಯಾಂಗ್ ನೋಡಿ ಹೆಂಗೆ ಆಟ ಆಡ್ತವೆ ಅಂತ. ಇನ್ನೂ ಚಿಕ್ಕೈಕಲ್ ಕಣ್ಗೆ ಕಾಲೇಜಿಗೆ ಬಂದರು ಚಿಕ್ಕೈಕಲ್ ಬುದ್ಧಿ ಬಿಟ್ಟಿಲ್ಲ ಇವರು. ಹೆಂಗೆ ಆಟ ಆಡ್ತವೆ, ಒಳ್ಳೆ ಗಂಡ ಹೆಂಡ್ತಿ ಜಗಳ ಆಡೋರ್ ಕಣ್ಗೆ ಹೆಂಗೆ ಆಡ್ತಾ ಇದ್ದಾರೆ ನೋಡಿ ಗೈಸ್. ಹಿಂಗೂ ಇದ್ದಾರೆ ನಿಮ್ಮ ಫ್ರೆಂಡ್ಸ್ ಗ್ಯಾಂಗು. ಇವ್ರನ್ನೆಲ್ಲ ನೋಡ್ಬಿಟ್ಟು ಇನ್ನೂ ಇಂಜಿನಿಯರಿಂಗ್ ಬಂದ್ಬಿಟ್ಟು ಹಿಂಗೆ ಆಡ್ತಾವಲ್ಲ, ತಯ್ಯ ತಕ್ಕಂಡು ತಯ್ಯ ತಕ್ಕಂಡು ಕುಣಿತಾವಲ್ಲ ಅಂದ್ಬಿಟ್ಟು ಹಂಗೆ ವಿಡಿಯೋ ಮಾಡ್ತಿದ್ದಾಕ ಬಂದ ನೋಡಿ ನಮ್ಮ ಮುಖೇಶ್. ಇವನೇ ಇವನು ಎಷ್ಟೊತ್ತು ಸುಮ್ಮನೆ ಕಿಸಿಯೋದೇ ಕೇಮಿ. ಹಿಂಗೆ ಆಕಾಶನ ಬಂದ, ಆಕಾಶ್ ಮಾತಾಡ್ಸ್ಕೊಂಡು ಮುಖೇಶು ತಿಂಡಿ ತಿನ್ನಲ್ಲ ಅಂದ್ಬಿಟ್ಟು ನಾನು ತಿಂಡಿ ತಿನ್ಕೊಬತ್ತೀನಿ ಅಂದ್ಬಿಟ್ಟು ಹೋದ. ಹಂಗೆ ಕ್ಲಾಸ್ ಮಾಸಾಗಿ ಎಂಟ್ರಿ ಕೊಟ್ವಿ, ಯಾರೂ ಬಂದಿಲ್ಲ. ನಮ್ಮ ಸಿ ಆರು ಬೆಲ್ಲಂ ಬೆಳಗ್ಗೆ ಬಂದ್ಬಿಟ್ಟು ಇಷ್ಟರ ಮಟ್ಟಿಗೆ ನೆಮ್ಮದಿಯಾಗಿ ಕೂತೆ ನೋಡಿ. ಇಂಥ ಸಿ ಆರ್ ಪಡೆಯೋಕ್ಕೆ ನಾವು ಪುಣ್ಯ ಮಾಡಿರಬೇಕು. ಹಾಗೆ ಕ್ಲಾಸ್ ಸ್ಟಾರ್ಟ್ ಆಯಿತು. ಕ್ಲಾಸಲ್ಲಿ ನಾವು ನೋಡಿ ಕ್ಲಾಸ್ ಕೇಳಿದೆ ಹೆಂಗೆ ಆಟ ಆಡ್ತಾ ಇದ್ದೇವೆ ಅಂತ. ಇವನೇ ನೋಡಿ ನಮ್ಮ ಸಿರಾ. ಹೆಂಗೆ ಗೂಗಲಲ್ಲಿ ಸಿರಿ ಇಂಪ್ ಹೆಂಗೆ ಇಂಪಾರ್ಟೆಂಟು, ಹಂಗೆ ನನ್ನ ಲೈಫಲ್ಲಿ ಈ ನಮ್ಮ ಸಿರಾ ಇಂಪಾರ್ಟೆಂಟು. ನೋಡಿ ನಮ್ಮ ದರ್ಶನ್ ಎಷ್ಟು ಮಟ್ಟಿಗೆ ಬರೀತವನೆ. ಹಂಗೆ ನಮ್ಮ ಮೈಕಲ್ ಕ್ಲಾಸ್ ಕೇಳ
Om Rom Jung Sa.
ನಮ್ಮ ಸೇಟು ಕ್ಲಾಸ್ ಕೇಳಿ ಕೇಳಿ ಸಾಕಾಗ್ಬಿಟ್ಟು ಎಷ್ಟೊತ್ತಿಗೆ ಬಿಡ್ತಾರೆ ಅಂದ್ಬಿಟ್ಟು ಮಂತ್ರ ಹಾಕ್ತಿದ್ದ. ಮಂತ್ರ ಹಾಕ್ತಿದ್ದು ನಾನು ನೋಡ್ಬಿಟ್ಟು ಏನಪ್ಪ ನಮ್ಮ ಸೇಟು ಹಿಂಗೆಲ್ಲ ಮಂತ್ರ ಹಾಕ್ತೀರ ಅಂದ್ಬಿಟ್ಟು ಹೊರಗಡೆ ಬಂದ್ವಿ. ಹೊರಗಡೆ ಬರ್ಬೇಕಾದ್ರೆ ಈ ನಮ್ಮ ಸೇಟುನು ನಮ್ಮ ಮುಖೇಶ್ನು ಆಡೋದು ನೋಡ್ಬಿಟ್ಟು ಏನು ಈ ನನ್ನ ಮಕ್ಕ ಎಷ್ಟೊತ್ತಲು ಹಿಂಗೆ ಆಡ್ತಾವಲ್ಲ ಅಂದ್ಬಿಟ್ಟು ನೋಡ್ಬಿಟ್ಟು ಹಂಗೆ ಊಟಕ್ಕೆ ಟೈಮ್ ಆಯಿತು ಅಂದ್ಬಿಟ್ಟು ನಾನು ನಮ್ಮ ಹಾಸ್ಟ್ಲ್ ಕಡೆ ಪಯಣ ಸಾಗಿಸ್ದೆ. ನಮ್ಮ ಹಾಸ್ಟ್ಲಿಗೆ ಬಂದೆ, ಮೆಟ್ಲು ಹತ್ತಿ ಹತ್ತಿ ಸಾಕಾಗಿ ಹಂಗೆ ಊಟಕ್ಕೆ ಡೈನಿಂಗ್ ಹಾಲಿಗೆ ಬಂದೆ. ಏನು ನಮ್ಮ ಹಾಸ್ಟ್ಲ್ ಇವತ್ತು ಮಾಡಿರೋ ಊಟ ನೋಡ್ಬಿಟ್ಟು ನಾನೇ ಒಂದು ಸೆಕೆಂಡ್ ಶೈಕ್ ಆದೆ. ಯಾಕಂದರೆ ಪಲ್ಯ ಮಾತ್ರ ಒಂದು ಥರ ಕಲರ್ ಕಲರಾಗಿ ಮಾಡಿದರು. ಹಾಗೆ ಸಾಂಬಾರು ಹಾಕ್ಕೊಂಡು ಊಟಕ್ಕೆ ಅಂದ್ಬಿಟ್ಟು ನಾನು ನಮ್ಮ ಪ್ರಿಶಿವ್ ಹತ್ರ ಬಂದೆ. ಪ್ರಿಶಿವ್ ಹತ್ರ ಕೂತ್ಕೊಂಡು ಇದೆ ನೋಡಿ ನಮ್ಮ ಡೈನಿಂಗ್ ಹಾಲು. ನಮ್ಮ ಡೈನಿಂಗ್ ಹಾಲಲ್ಲಿ ಊಟ ಮಾಡ್ತಾ ಕುಂತ್ಕೊಂಡೆ. ಏನು ಪರವಾಗಿಲ್ಲ, ಇವತ್ತು ಏನೋ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಮಾಡಿದರು. ಊಟ ಮಾಡ್ಕೊಂಡು ಹಂಗೆ ನೆನ್ಸ್ಕೊಂಡೆ ನಮ್ಮ ಮನೇಲಿ ನಮ್ಮ ಅಮ್ಮ ಮಾಡಿ ಹಾಕ್ತಿದ್ದು ಊಟ ನೆನ್ಸ್ಕೊಂಡು ನನಗಂತೂ ಒಂದು ಸ್ವಲ್ಪ ದುಃಖ ಆಯಿತು. ಏನು ಮಾಡೋಕ್ಕಾಗಲ್ಲ, ನಮ್ಮ ವಿಧಿ, ನಮ್ಮ ಜೀವನ ಸಾಗಿಸ್ಬೇಕು ಅಂದಮೇಲೆ ಹೊರಗಡೆ ಬಂದಮೇಲೆ ಏನೇ ಆಗಲಿ ತಡ್ಕೋಬೇಕು. ಹಂಗೆ ನಮ್ಮ ಜಮ್ಮು ಕಾಶ್ಮೀರ ಹುಡುಗರು ಸಿಕ್ಕರು, ಅವ್ರು ಮಾತಾಡ್ಸ್ಕೊಂಡು ಅವ್ರಿಗೆ ಕನ್ನಡ ಬರಲ್ಲ, ನನಗೆ ಹಿಂದಿ ಬರಲ್ಲ, ಹಾಗಾದ್ರು ಪರವಾಗಿಲ್ಲ, ಅವ್ರ ಪ್ರೀತಿ ವಿಶ್ವಾಸದಿಂದ ಮಾತಾಡ್ಸಲ್ಲ, ಅದಕ್ಕೆ ನಮ್ಮ ಮೆಚ್ಕೊಂಡು ಹಂಗೆ ಹೊರಟೆ. ಅವ್ರು ಮಾತಾಡ್ಸ್ಕೊಂಡು ಹಂಗೆ ಹೊರಟು ಹಂಗೆ ನಮ್ಮ ಹುಡುಗರು ಸಿಕ್ಕರು. ಹಂಗೆ ನಮ್ಮ ಸುಹಾಸ್ ಇದಾನಲ್ಲ, ಅವ್ನು ಸುಹಾಸ್ ಏನೋ ಪಾಠ ಮಾಡ್ತಿದ್ದ, ಅವ್ನು ಪಾಠ ಮಾಡೋದು ಕೇಳಿ ಇವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಆಗಿರೋದೇ ಗೊತ್ತಿಲ್ಲ. ಟೈಮ್ ಆಗಿರೋದು ನೋಡ್ಕೊಂಡು ಕ್ಲಾಸ್ ಕಂದ್ಬಿಟ್ಟು ಬಂದ. ಕ್ಲಾಸೇ ಕ್ಯಾನ್ಸಲ್ ಆಗ್ಬಿಡ್ತು. ಕ್ಯಾನ್ಸಲ್ ಆಗಿ ನಮ್ಮ ಮಹೇಂದ್ರ ಸಿಕ್ಕಿದ, ಮಹೇಂದ್ರ ಮಾತಾಡ್ಸ್ಕೊಂಡು ಹಂಗೆ ನಮ್ಮ ಶಿವಾರ್ಜುನ್ ಸಿಕ್ತ. ಶಿವಾರ್ಜುನ್ ಒಂದು ಸ್ವಲ್ಪ ಆಟ ಆಡಿಸ್ಕೊಂಡು ಹಂಗೆ ನಾನು ಹಾಸ್ಟೆಲ್ ಕಡೆ ಹೋಗ್ತಾ ಇದ್ದೆ. ಹಾಸ್ಟೆಲ್ ಕಡೆ ಹೋಯ್ತಾ ಹೋಯ್ತಾ ಫಸ್ಟ್ ಫ್ಲೋರ್ ಬಂತು, ಸೆಕೆಂಡ್ ಫ್ಲೋರ್ ಬಂತು. ಸೆಕೆಂಡ್ ಫ್ಲೋರ್ ಹತ್ತಿ ಸಾಕಾಗ್ಬಿಟ್ಟು ನನಗಂತೂ ಸುಸ್ತಾಗ್ಬಿಟ್ಟು ನಮ್ಮ ಹಾಸ್ಟೆಲ್ ರೂಮಿಗೆ ಬಂದೆ.
ಇಷ್ಟೇ ಇವತ್ತಿನ ಕತೆ. ಸಿಗುವ ಮತ್ತೆ, ಬಾಯ್ ಬಾಯ್.